ನೆಚ್ಚಿನ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ 8ನೇ ಗದ್ಯ ಭಾಗವಾದ ಶಿವಕೋಟ್ಯಾಚಾರ್ಯರ ಅಗ್ನಿಭೂತಿ ವಾಯುಭೂತಿಯರ ಕತೆ ಎನ್ನುವ ಗದ್ಯದ ಸಾರಾಂಶವನ್ನು ಹೊಸಗನ್ನಡದಲ್ಲಿ ನಿಮಗೆ ತಿಳಿಸಲಿದ್ದೇನೆ. ಶಿವಕೋಟ್ಯಾಚಾರ್ಯರು ಕ್ರಿಸ್ತಶಕ ಸುಮಾರು 10ನೇ ಶತಮಾನದಲ್ಲಿ ಇಂದಿನ ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಕೋಗಳಿ ನಾಡಿನಲ್ಲಿ ಜನಿಸಿದರು. ಕನ್ನಡದ ಪ್ರಥಮ ಗದ್ಯಕೃತಿ ಎನಿಸಿದ ವಡ್ಡಾರಾಧನೆ ಎಂಬ ಕೃತಿಯನ್ನು ಇವರು ಬರೆದಿದ್ದಾರೆ. ವಡ್ಡಾರಾಧನೆ ಕೃತಿಯಲ್ಲಿ ಜೈನ ಧಾರ್ಮಿಕ ಕಥೆಗಳ ಸಂಗ್ರಹವಾದ 19 ಉಪಕಥೆಗಳಿವೆ. ಜಂಬೂ ದ್ವೀಪದ ಭರತ ಕ್ಷೇತ್ರದಲ್ಲಿ ವತ್ಸೆ ಎನ್ನುವುದು ಒಂದು ನಾಡು. ಈ ನಾಡಲ್ಲಿ ಕೌಶಂಬಿ ಎನ್ನುವುದು ಒಂದು ಪಟ್ಟಣ. ಅದನ್ನು ಆಳುತ್ತಿದ್ದವನು ಅತಿಬಳ ಎನ್ನುವ ರಾಜ. ಆತನ ಮಹಾರಾಣಿ ಮನೋಹರಿ ಎನ್ನುವವಳು. ಹೆಸರಿಗೆ ತಕ್ಕಂತೆ ನೋಡಿದವರೆಲ್ಲರ ಕಣ್ಣಾಸೆಗೆ ಸುಖವನ್ನುಂಟು ಮಾಡುವಂತಿದ್ದಳು. ಇವಳು ಸತ್ಯವಂತೆ, ಶೀಲವಂತೆಯಾಗಿದ್ದು ಆಚಾರಗಳಿಂದ ಕೂಡಿದವಳಾಗಿದ್ದಳು. ಅತ್ಯಂತ ರೂಪ, ಲಾವಣ್ಯ, ಸೌಭಾಗ್ಯ, ಕಾಂತಿ, ಹಾವ ಭಾವ, ವಿಲಾಸ ಹಾಗೂ ಅಂದದ ಒಡತಿಯಾಗಿದ್ದಳು. ಹೀಗೆ ಅವರುಗಳು ಇಷ್ಟ ವಿಷಯ ಬಯಕೆಯ ಸುಖಗಳನ್ನು ಅನುಭವಿಸುತ್ತಿದ್ದರು. ಮತ್ತು ಸೋಮಶರ್ಮ ಎನ್ನುವವನು ಆ ಅರಸನ ಮಂತ್ರಿಯಾಗಿದ್ದನು. ಆತನ ಹೆಂಡತಿ ಕಾಶ್ಯಪಿ ಎನ್ನುವವಳು. ಈ ಇಬ್ಬರಿಗೆ ಅಗ್ನಿಭೂತಿ ಮತ್ತು ವಾಯುಭೂತಿ ಎನ್ನುವ ಇಬ್ಬರು ಮಕ್ಕಳಿದ್ದರು. ಅವರು ತಂದೆ ತಾಯಿಯರ ಮಾತುಗಳನ್ನು ಕೇಳದೆ, ವೇದ ಮೊದಲಾದ ಶಾಸ್ತ್ರಗಳನ್ನು ಓದದೆ, ತಂದೆ ಪಡೆದ ಸಂಪತ್ತನ್ನು ವ್ಯಯ ಮಾಡುತ್ತಾ ಮದ್ಯಪಾನ, ಜೂಜು, ಕಳ್ಳತನ, ಬೇಟೆ, ದುರ್ವಾಕ್ಯ, ಧನ ದುರುಪಯೋಗ, ಪರಸ್ತ್ರೀ ವ್ಯಾಮೋಹ ಎನ್ನುವ ಸಪ್ತ ವ್ಯಸನಗಳಲ್ಲಿ ಹೀನರಾಗಿ ತೊಡಗಿದ್ದರು. ಹೀಗಿರುವಾಗ ಕೆಲ ಕಾಲದ ನಂತರ ತಂದೆ ಸೋಮಶರ್ಮನು ಮರಣ ಹೊಂದಿದನು. ಸೋಮಶರ್ಮನಿಗೆ ಮಕ್ಕಳು ಯಾರು ಇಲ್ಲವೇ ಎಂದು ಅತಿಬಳ ರಾಜ ಕೇಳಿದಾಗ, ಇದ್ದಾರೆ ಎಂದು ಹೇಳಿದಾಗ ಅವರನ್ನು ಅರಮನೆಗೆ ಬರಮಾಡಿಕೊಂಡು ಅವರಿಗೆ ಮಂಗಳ ಸ್ನಾನ ಮಾಡಿಸಿ ಬಟ್ಟೆ ಬರೆಗಳನ್ನು ಹೊದಿಸಿ ತಾಂಬೂಲವನ್ನು ನೀಡಿ ದುಃಖವನ್ನು ಪಡೆದಿರಿ ಎಂದು ಹೇಳಿ ಅತಿಬಳ ರಾಜ ಅವರ ದುಃಖವನ್ನು ಕಳೆದು ಮನೆಗೆ ಹೋಗಲು ಹೇಳಿದನು. ಕೆಲವು ದಿವಸಗಳ ನಂತರ ಇವರಿಬ್ಬರನ್ನು ರಾಜನು ಅರಮನೆಗೆ ಬರಮಾಡಿಕೊಂಡು, ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ಇಬ್ಬರನ್ನೂ ಕೇಳಿದಾಗ ಅವರು ತಲೆಯನ್ನು ತಗ್ಗಿಸಿ ಮರು ಮಾತನಾಡದೆ ಕಣ್ಣೀರನ್ನು ತುಂಬಿಕೊಂಡು ನೆಲದಲ್ಲಿ ತಮ್ಮ ಕಾಲುಗಳಿಂದ ಬರೆಯುತ್ತಿದ್ದಾಗ ಸಭೆಯಲ್ಲಿ ಇದ್ದ ಎಲ್ಲರೂ, ಇವರು ಮೂರ್ಖರು, ಯಾವ ವಿದ್ಯೆಗಳನ್ನೂ ತಿಳಿಯರು, ಸಪ್ತ ವ್ಯಸನದಲ್ಲಿ ತೊಡಗಿದ್ದಾರೆ ಎಂದು ಅರಸನಿಗೆ ಹೇಳಿದಾಗ ರಾಜನು ಅವರನ್ನು ಹೊರಗಡೆ ಕಳುಹಿಸಿ ಅವರ ದಾಯಾದಿಗಳಲ್ಲಿ ಶಾಸ್ತ್ರಗಳನ್ನು ಬಲ್ಲವನಿಗೆ ಮಂತ್ರಿ ಪದವಿಯನ್ನು, ಜೀತಕ್ಕಾಗಿ ಭೂಮಿಯನ್ನು, ಗೌರವವನ್ನು ಕೊಟ್ಟನು.
ಇದನ್ನು ಕೇಳಿದ ಅಗ್ನಿಭೂತಿ ಮತ್ತು ವಾಯುಭೂತಿ ದುಃಖಪಟ್ಟು ವೈರಾಗ್ಯ ತತ್ಪರರಾಗಿ ಚಿಂದಿ ಬಟ್ಟೆಗಳನ್ನು ಉಟ್ಟುಕೊಂಡು ಭಿಕ್ಷಾಟನೆ ಮಾಡಿಕೊಂಡು ಇನ್ನಾದರೂ ಓದುವೆವು ಎಂದು ತಾಯಿಗೆ ಹೇಳಿದರು. ಆಗ ತಾಯಿ, ಹಾಗೆಯೇ ಆಗಲಿ ಮಕ್ಕಳೇ, ಮಗಧೆ ಎಂಬುದು ಒಂದು ನಾಡು, ಅಲ್ಲಿ ರಾಜಗೃಹವೆಂಬ ಪಟ್ಟಣ, ಅದನ್ನು ಸುಬಲ ಎಂಬ ರಾಜನು ಆಳುತ್ತಿದ್ದಾನೆ. ಆತನ ಮಹಾರಾಣಿ ಸುಪ್ರಭೆ ಎನ್ನುವವಳು. ಅವರಿಗೆ ಮಂತ್ರಿಯಾದ ನಮ್ಮ ಅಣ್ಣ ಸೂರ್ಯಮಿತ್ರ ಎನ್ನುವವನು. ಆತ ಎಲ್ಲಾ ವಿದ್ಯೆಗಳನ್ನು ಬಲ್ಲವನಾಗಿದ್ದಾನೆ. ಆತನು ನಿಮ್ಮನ್ನು ಓದಿಸಿ ಯೋಗ್ಯರನ್ನಾಗಿ ಮಾಡುವಂತೆ ವಿವರಿಸಿ ಓಲೆಯನ್ನು ಬರೆಯಿಸಿ ನಿಮ್ಮ ಕೈಯಲ್ಲಿ ಕೊಟ್ಟು ಕಳುಹಿಸುತ್ತೇನೆ. ನೀವು ಹೋಗಿ ನಿಮ್ಮ ಮಾವನ ಬಳಿ ಓದಿರಿ ಎಂದು ಓಲೆಯನ್ನು ಬರೆಯಿಸಿಕೊಟ್ಟಾಗ ಅವರುಗಳು ತಾಯಿಯನ್ನು ಬೀಳ್ಕೊಂಡು ಕೆಲವು ದಿವಸಗಳಿಗೆ ರಾಜಗೃಹ ಪಟ್ಟಣವನ್ನು ಸೇರಿದರು. ನಂತರ ಸೂರ್ಯಮಿತ್ರನ ಮನೆಯನ್ನು ಕೇಳಿಕೊಂಡು ಹೋಗಿ ಆತನನ್ನು ಕಂಡು ಓಲೆಯನ್ನು ಕೊಟ್ಟಾಗ ಸೂರ್ಯಮಿತ್ರನು, ಎಲ್ಲಿಂದ ಬಂದಿದ್ದೀರಿ, ಇದು ಯಾರ ಪತ್ರ ಎಂದು ಕೇಳಿದಾಗ, ಕೌಸಂಬಿಯಿಂದ ಬಂದಿರುವೆವು, ನಿನ್ನ ತಂಗಿಯಾದ ಕಾಶ್ಯಪಿಯು ಕಳುಹಿಸಿದ ಪತ್ರವಿದು ಎಂದಾಗ ಪತ್ರವನ್ನು ಅವನು ಓದಿ ನೋಡಿದನು. ಸೋಮಶರ್ಮ ಮರಣ ಹೊಂದಿದನು. ಮಂತ್ರಿ ಪದವಿ ಬೇರೆಯವರ ಪಾಲಾಗಿದೆ. ಮಕ್ಕಳು ಸಪ್ತ ವ್ಯಸನಿಗಳಾಗಿ ಬಾಳು ಕೆಟ್ಟಿರುವುದು. ಆದ್ದರಿಂದ ಈ ಮಕ್ಕಳನ್ನು ಶಾಸ್ತ್ರ ಪಾರಂಗತರನ್ನಾಗಿ ಬುದ್ಧಿವಂತರನ್ನಾಗಿ ಯೋಗ್ಯರಾಗುವಂತೆ ಮಾಡಿರಿ ಎಂದು ಮಕ್ಕಳನ್ನು ನಿನಗೆ ಒಪ್ಪಿಸಿದ್ದೇನೆ ಎಂದು ಹೀಗೆ ಇರುವುದೆಲ್ಲವನ್ನೂ ಓದಿ ನೋಡಿ, ಇವರಿಗೆ ಸಲುಗೆ ಕೊಟ್ಟರೆ ಇವರು ಹಿಂದಿನಂತೆ ದರ್ಪದಿಂದ ಕೆಡುತ್ತಾರೆ ಎಂದು ಮನದಲ್ಲಿ ಯೋಚಿಸಿ ಅಗ್ನಿಭೂತಿ ವಾಯುಭೂತಿಗಳಿಗೆ ಹೀಗೆ ಹೇಳಿದ. ನನಗೆ ಕಾಶ್ಯಪಿ ಎಂಬ ತಂಗಿಯೂ ಇಲ್ಲ, ಸೋಮಶರ್ಮನೆಂಬ ಭಾವನೂ ಇಲ್ಲ, ಸೂರ್ಯಮಿತ್ರನೆಂಬ ಹೆಸರು ನನಗಿದೆ. ಆದರೆ ನಾನು ನಿಮ್ಮ ಸೋದರ ಮಾವನಾದ ಸೂರ್ಯಮಿತ್ರನಲ್ಲ ಎಂದು ಅವರಿಗೆ ಹೇಳಿ ಮತ್ತೆ ಹೀಗೆಂದು ಹೇಳಿದ. ನೀವು ಯಾರಾದರೂ ಏನು, ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಕಲಿಯುವ ಇಷ್ಟದಿಂದ ಬಂದಿದ್ದೀರಿ. ಆದರೆ ನೀವು ಭಿಕ್ಷೆಗಾಗಿ ಸುತ್ತಿ ಉಣ್ಣಬೇಕು. ಚಿಂದಿ ಬಟ್ಟೆಗಳನ್ನು ಉಟ್ಟು ರಾತ್ರಿ ಹಗಲು ಸೋಮಾರಿತನ ಮಾಡದೆ ಎಡೆ ಬಿಡದೆ ಓದುವುದಾದರೆ ನಿಮ್ಮನ್ನು ಓದಿಸುತ್ತೇನೆ ಎಂದು ಹೇಳಿದ. ಆಗ ಆ ಇಬ್ಬರು, ನಿಮ್ಮ ದಯೆ ಇದು ನಮಗೆ ಮಹಾಪ್ರಸಾದ ಎಂದು ನಮಸ್ಕರಿಸಿ ಸಂತೋಷದಿಂದ ಒಳ್ಳೆಯದಾದ ದಿನ, ವಾರ, ವಿದ್ಯೆಗೆ ಅನುಕೂಲವಾದ ನಕ್ಷತ್ರದಲ್ಲಿ ಉಪಾಧ್ಯಾಯರಿಗೆ ನಮಸ್ಕಾರವನ್ನ ಸಲ್ಲಿಸಿ ವಿದ್ಯಾರಂಭವನ್ನು ಮಾಡುತ್ತಾರೆ. ಸೂರ್ಯಮಿತ್ರ ಅವರನ್ನು ರಾತ್ರಿ ಹಗಲು ನಿರಂತರವಾಗಿ ಎಡೆಬಿಡದೆ ಓದಿಸಿ 7-8 ವರ್ಷದೊಳಗೆ 4 ವೇದಗಳಾದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳನ್ನು 6 ಅಂಗಗಳಾದ ಜ್ಯೋತಿಷ್ಯ, ಕಲ್ಪ, ನಿರುಕ್ತ, ಶಿಕ್ಷಾ, ವ್ಯಾಕರಣ, ಛಂದಸ್ಸು, 18 ಧರ್ಮಶಾಸ್ತ್ರಗಳನ್ನು ಮೀಮಾಂಸಾ, ನ್ಯಾಯಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯ, ನಾಟಕ, ಚಾಣಕ್ಯ, ಸಾಮುದ್ರಿಕ, ಶಾಲಿಹೋತ್ರ, ಪಾಳಕಾವ್ಯ ಮತ್ತು ಹಾನಿತಂ, ಚರಕಂ, ಅಶ್ವಿನೀಮತಂ, ಬಾಹಲಂ, ಸುಶ್ರುತಂ, ಕ್ಷಾರಪಾನೀಯಂ ಎಂಬ 6 ನರವೈದ್ಯ ಪದ್ಧತಿಗಳನ್ನು, ಜ್ಯೋತಿಷ್ಯ, ಮಂತ್ರವಿದ್ಯೆ ಮೊದಲಾದ ಶಾಸ್ತ್ರಗಳನ್ನು ಚೆನ್ನಾಗಿ ಕಲಿಸಿ ಯೋಗ್ಯರನ್ನಾಗಿ ಮಾಡಿದನು. ಅವರು ನಿಮ್ಮ ಅನುಗ್ರಹದಿಂದ ಎಲ್ಲಾ ಶಾಸ್ತ್ರಗಳನ್ನು ಕಲಿತು ಪಂಡಿತರಾದೆವು, ವಿಶೇಷವಾಗಿ ಅನುಗ್ರಹಿಸಿದಿರಿ ಎಂದು ಸಂತೋಷಪಟ್ಟರು. ಸಕಲ ವಿದ್ಯಾ ಪಾರಂಗತರಾದ ಅಗ್ನಿಭೂತಿ ಮತ್ತು ವಾಯುಭೂತಿ, ನಿಮ್ಮ ಅನುಗ್ರಹದಿಂದ ಎಲ್ಲ ಶಾಸ್ತ್ರಗಳನ್ನು ಕಲಿತು ಪಂಡಿತರಾಗಿದ್ದೇವೆ, ವಿಶೇಷವಾಗಿ ಅನುಗ್ರಹಿಸಿದ್ದೀರಿ ಎಂದು ಹೇಳಿ ಸಂತೋಷಪಟ್ಟು ಇನ್ನು ನಮ್ಮ ನಾಡಿಗೆ ಹೋಗುತ್ತೇವೆ ಎಂದು ಹೇಳಿ ಉಪಾಧ್ಯಾಯರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಇವರನ್ನು ಬೀಳ್ಕೊಡುವಾಗ ಗುರುಗಳಾದಂತಹ ಸೋದರ ಮಾವ ಸೂರ್ಯಮಿತ್ರ, ನೀವು ನನ್ನ ತಂಗಿಯ ಮಕ್ಕಳೇ, ನೀವು ನನ್ನ ಸೋದರಳಿಯಂದಿರು, ನಿಮಗೆ ನಾನು ಸಲುಗೆಯನ್ನು ಕೊಡಲಿಲ್ಲ, ಏಕೆಂದರೆ ನೀವು ಹಿಂದಿನಂತೆ ತಂದೆಯ ಬಳಿ ಇದ್ದಂತೆ ದರ್ಪದಿಂದ ಕೆಟ್ಟಂತೆ ಇಲ್ಲಿಯೂ ಗರ್ವದಿಂದ ಕೆಡುತ್ತೀರಿ ಎಂದು ನಾನು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ಸಲುಗೆಯನ್ನು ಕೊಡಲಿಲ್ಲ. ಇದಕ್ಕೆ ಸಿಟ್ಟಾಗದೇ ಇರಿ, ನನ್ನನ್ನು ಕ್ಷಮಿಸಿಬಿಡಿ ಎಂದು ಅವರಿಗೆ ಉಡುಗೆ ತೊಡುಗೆ ಮತ್ತು ಬುತ್ತಿ ಇವನ್ನೆಲ್ಲ ಕೊಟ್ಟು ಸೂರ್ಯಮಿತ್ರನು ಅವರನ್ನ ಕಳುಹಿಸಿದನು. ಆಗ ಹಿರಿಯವನಾದ ಅಗ್ನಿಭೂತಿ, ಮಾವ ನಮಗೆ ಸಲುಗೆಯನ್ನು ಕೊಡದೆ ಇಬ್ಬರನ್ನೂ ಯೋಗ್ಯರನ್ನಾಗಿ ಮಾಡಿದ್ದಾನೆ ಎಂದು ಉಪಕಾರವನ್ನು ಮನದಲ್ಲಿ ಯೋಚಿಸಿ ಸಂತೋಷಪಡುತ್ತಾನೆ. ಕಿರಿಯವನಾದ ವಾಯುಭೂತಿ ಸೂರ್ಯಮಿತ್ರ ಮಾಡಿದ್ದು ಎಲ್ಲವೂ ಅಪಕಾರ ಎಂದು ಯೋಚಿಸಿ, ನಮ್ಮ ಮಾವ ಭಿಕ್ಷೆ ಎತ್ತಿಕೊಂಡು ಬಂದ ಕೂಳಿಗೆ ಅಂದರೆ ಅನ್ನಕ್ಕೆ ತುಸು ಎಣ್ಣೆಯನ್ನಾಗಲಿ ತುಸು ಮಜ್ಜಿಗೆಯನ್ನಾಗಲಿ ಒಂದು ದಿನವೂ ಕೊಡಲಿಲ್ಲ. ಕೆರೆಗೆ ನಾವು ಸ್ನಾನ ಮಾಡಲು ಹೋದಾಗಲೂ ಇವನು ಎಣ್ಣೆಯ ವಾಸನೆಯನ್ನೂ ತೋರಿಸಲಿಲ್ಲ. ಸೂರ್ಯಮಿತ್ರ ತಾನು ಆಗಾಗ ಹಲವು ನೆಂಟರಿಷ್ಟರನ್ನು ಕರೆಸಿ ನಮ್ಮ ಕಣ್ಣಿನೆದುರೇ ದಿವ್ಯಾಹಾರವನ್ನು ಉಣ್ಣುತ್ತಿದ್ದನು. ಆಳುಗಳಿಗೂ ಔತಣದೂಟವಾಗುತ್ತಿತ್ತು. ಯಾವ ಹಬ್ಬದಲ್ಲೂ ನಮಗೆ ಅವನು ಊಟವನ್ನು ನೀಡಲಿಲ್ಲ ಎಂದು ಜರಿದು, ಇವನು ಪಂಚ ಮಹಾಪಾತಕನೇ ಸರಿ, 7-8 ವರ್ಷ ನಮ್ಮನ್ನು ಶತ್ರುಗಳಂತೆ ದಂಡಿಸಿದನು ಎಂದು ಮನದಲ್ಲಿ ಸಿಟ್ಟನ್ನು ಇಟ್ಟುಕೊಂಡು ಹೋದನು. ಅಂತೂ ಇಬ್ಬರು ಹೋಗಿ ಕೆಲವು ದಿವಸಗಳ ನಂತರ ಕೌಸಂಬಿಯನ್ನು ತಲುಪುತ್ತಾರೆ. ತಮ್ಮ ಮನೆಗೆ ಸೇರಿ ತಮ್ಮ ತಾಯಿಯನ್ನು ಕಂಡು ಕಾಲಿಗೆ ನಮಸ್ಕಾರವನ್ನು ಮಾಡಿ ಪಂಡಿತರಾಗಿ ಬಂದದ್ದನ್ನು ಹೇಳುತ್ತಾರೆ. ನಂತರ ಸ್ನಾನ ಮಾಡಿ ಆಹಾರವನ್ನು ಸೇವಿಸಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಕೆಲವು ದಿನಗಳ ನಂತರ ಒಳ್ಳೆಯ ದಿವಸ, ವಾರ, ನಕ್ಷತ್ರದಲ್ಲಿ ಅತಿಬಳ ಮಹಾರಾಜನನ್ನು ಕಾಣುತ್ತಾರೆ. ಆ ಇಬ್ಬರು ಬೇರೆ ಬೇರೆ ರೀತಿಯಲ್ಲಿ ಅರಸರನ್ನು ಹೊಗಳಿ ಪರಿಣಾಮಕಾರಿಯಾಗಿ ಕಾರ್ಯಕ್ಕೆ ಸಂಬಂಧಿಸಿದಂತೆ ತಮ್ಮ ವಿದ್ವತ್ತನ್ನು ವ್ಯಾಖ್ಯಾನಿಸಿ ತಮ್ಮ ಪಾಂಡಿತ್ಯದ ಸ್ಥಿತಿಯನ್ನು ತಿಳಿಸಿದಾಗ ಸಭೆಯಲ್ಲಿ ಇದ್ದ ಪಂಡಿತ ಜನರೆಲ್ಲರೂ ಎಲ್ಲವನ್ನೂ ಮೆಚ್ಚಿ ಅತಿಶಯವಾಗಿ ಹೊಗಳುತ್ತಾರೆ.
ಇದರಿಂದ ಅರಸನು ಸಂತೋಷಚಿತ್ತನಾಗಿ ಅನುಗ್ರಹಿಸಿ, ನಿಮ್ಮ ತಂದೆಯ ಮಂತ್ರಿ ಪದವಿಯನ್ನು, ಜೀತಕ್ಕಾಗಿ ಭೂಮಿಯನ್ನು ಸ್ವೀಕರಿಸಿ ಎಂದು ಅಗ್ನಿಭೂತಿ ಮತ್ತು ವಾಯುಭೂತಿಗೆ ಪದವಿಯನ್ನು ಮತ್ತು ಭೂಮಿಯನ್ನು ನೀಡುತ್ತಾನೆ. ಮಹಾ ಅನುಗ್ರಹ ಎಂದು ಅವರಿಬ್ಬರು ಅದನ್ನು ಸ್ವೀಕರಿಸುತ್ತಾರೆ. ನಂತರ ಸುಖವಾಗಿ ಬಾಳುತ್ತಾ ಹಲವು ಪಂಡಿತರುಗಳಿಗೆ ವಿದ್ಯೆಯನ್ನು ವಿವರಿಸುತ್ತಾ ಲೋಕದಲ್ಲಿ ಅರಮನೆಯಲ್ಲಿ ಪೂಜ್ಯರಾಗಿ ಸುಖ ಸಂತೋಷದಿಂದ ಕಾಲ ಕಳೆಯುತ್ತಿದ್ದರು.